ಈ ದಿನದ ವಿಡಿಯೋದಲ್ಲಿ ಇದರದ ವಿಡಿಯೋದಲ್ಲಿ ಮನುಷ್ಯನ ದೇಹದ ಮೇಲೆ ಆತ್ಮಗಳು ನಿಯಂತ್ರಣವನ್ನ ಸಾಧಿಸ್ಬೇಕಾದ್ರೆ ಏನೆಲ್ಲ ಮಾಡ್ತವೆ, ಯಾವೆಲ್ಲ ಕಾರ್ಯವನ್ನ ಮಾಡ್ತಾವೆ, ಯಾವ ಮಾರ್ಗದ ಮೂಲಕ ಸಾಕ್ತಾವೆ, ಅವುಗಳಿಗೆ ಆ ಮನುಷ್ಯನ ದೇಹದೊಳಗಿರ್ತಕ್ಕಂತಹ ಸ್ವಂತ ಜೀವಾತ್ಮದ ಎಲ್ಲ ಅಧಿಕಾರಗಳನ್ನ ಕಸಿದುಕೊಳ್ತಕ್ಕಂತಹ ಅಥವಾ ಆ ಅಧಿಕಾರಿಗಳ ಆ ಅಧಿಕಾರಗಳನ್ನ ದಮನ ಮಾಡ್ತಕ್ಕಂತಹ, ಆ ಅಧಿಕಾರಿಗಳನ್ನ ಬದಲಾಯಿಸ್ತಕ್ಕಂತಹ ಕಾರ್ಯಕ್ಕೆ ಸಾಕಾರ ಆಗ್ತಕ್ಕಂಥ ವಿಧಾನವಾದ್ರೂ ಯಾವುದು? ಇದನ್ನ ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ದೇಹದ ಬಗ್ಗೆ ಸಂಶೋಧನೆ ಮಾಡಿದಂತೆ ಮಾಡಿದಂತೆ ಅದು ನಿತ್ಯ ನಿರಂತರ ಇನ್ನೂ ನೂರು ಬಾಗಿಲು, ಒಂದು ದೇಹ ನೂರು ಬಾಗಿಲು ಆ ರೀತಿಯಾಗಿ ತೆರೆದುಕೊಳ್ಳುತ್ತೆ. ಆತ್ಮ, ಸೃಷ್ಟಿ, ಪರಮಾತ್ಮ ಈ ಮೂರನ್ನ ತಿಳಿದ್ರೆ ಸಂಪೂರ್ಣ ಜ್ಞಾನಿಯಾದಂತೆ. ಯಾವುದು? ಆತ್ಮ, ಸೃಷ್ಟಿ, ಪರಮಾತ್ಮ ಇವು ಮೂರನ್ನ ತಿಳಿದಂತಹ ಪಕ್ಷದಲ್ಲಿ ಆ ಮನುಷ್ಯ ಸಂಪೂರ್ಣ ಜ್ಞಾನಿಯಾದಂತೆ. ಈ ಮೂರನ್ನ ತಿಳಿಬೇಕು ಅಂದ್ರೆ ಅದರಲ್ಲಿ ವಿಶೇಷವಾಗಿ ದೇಹವನ್ನ ಅರಿಯಬೇಕಂದ್ರೆ ನೋಡ್ಲಿಕ್ಕೆ ಇಷ್ಟೇ ಕಾಣಿಸುತ್ತೆ. ಈ ಭೌತಿಕ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಗೋಚರ ಇರ್ತಕ್ಕಂಥ ದೇಹದ ಅಧ್ಯಯನಕ್ಕೆ ಒಬ್ಬೊಬ್ಬ ಡಾಕ್ಟ್ರು, ಹಿಂದಿನ ಕಾಲದಲ್ಲಿ ಒಬ್ಬ ಡಾಕ್ಟರ್ ಆದ್ರೆ ಎಲ್ಲ ರೋಗಗಳನ್ನು ಕೂಡ ನೋಡ್ತಾ ಇದ್ರು. ಒಬ್ಬರೇ ಡಾಕ್ಟ್ರು ಎಲ್ಲ ರೋಗನೂ ನೋಡ್ತಾ ಇದ್ರು, ಎಲ್ಲ ರೋಗಕ್ಕೂ ಚಿಕಿತ್ಸೆನೂ ಕೂಡ ಕೊಡ್ತಾ ಇದ್ರು. ಆದ್ರೆ ಈಗಿನ ಕಾಲಕ್ಕೆ ಅವು ದಿನ ಕಳೆದಂತೆ, ಸಮಯ ಕಳೆದಂತೆ, ವರ್ಷ ಕಳೆದಂತೆ ಜ್ಞಾನದ ಸ್ಥಿತಿ ಹೆಚ್ಚಾಗ್ತಾ ಹೋಯ್ತು. ಕಲಿತಂತೆ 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 ಇನ್ನಷ್ಟು ಹೇರಳವಾಗ್ತಾ ಹೋಯ್ತು. ಅದಕ್ಕೋಸ್ಕರ ಇಡೀ ದೇಹದ ಅಧ್ಯಯನವನ್ನ ಮಾಡಿ ಹಿಂದೆ ಡಾಕ್ಟರ್ ಇದ್ರಲ್ಲ ಆ ರೀತಿಯಾಗಿ ಈಗ ಇರ್ಲಿಕ್ಕಾಗೋದಿಲ್ಲ, ಬ್ರಾಡ್ ಜಾಸ್ತಿ ಹ್ಯೂಜ್ ಆಗ್ಬಿಟ್ಟಿದೆ ವಿಷಯಗಳು. ಅದಕ್ಕೋಸ್ಕರ ಕಣ್ಣಿನ ಡಾಕ್ಟ್ರೇ ಬೇರೆ, ಮೂಗಿನ ಡಾಕ್ಟ್ರೇ ಬೇರೆ, ಹಲ್ಲಿನ ಡಾಕ್ಟ್ರೇ ಬೇರೆ, ಕಿವಿ ಡಾಕ್ಟ್ರೇ ಬೇರೆ, ತಲೆ ಡಾಕ್ಟ್ರೇ ಬೇರೆ, ಹೃದಯ ಡಾಕ್ಟ್ರೇ ಬೇರೆ, ಕಾಲಿನ ಡಾಕ್ಟ್ರೇ ಬೇರೆ, ಕಾಲಿನ ಸರ್ಜರಿ, ಹಾರ್ಟ್ ಸರ್ಜರಿ ಮಾಡಿ, ಕಿಡ್ನಿ ಸರ್ಜರಿ, ಏನೇನು ಸರ್ಜರಿ, ಸ್ಟೊಮಕ್ ಸರ್ಜರಿ, ಎಂತೆಂಥ ಸರ್ಜರಿಗೂ ಎಲ್ಲದಕ್ಕೂ ಕೂಡ ಬೇರೆ ಬೇರೆ ಡಾಕ್ಟರ್ಗಳೇ ಇದ್ದಾರೆ. ಯಾಕೆ? ದೇಹದ ಸ್ಥಿತಿಗತಿಗಳು ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ಜ್ಞಾನ ಎಂಬತಕ್ಕಂಥದ್ದು ಆಗ ಚಿಕ್ಕ ಮಟ್ಟದಲ್ಲಿ ಏನಿತ್ತು, ಇದು ಈಗ ಹೆಚ್ಚು ಮಟ್ಟದಲ್ಲಾಗಿದೆ. ಆ ಹೆಚ್ಚು ಮಟ್ಟವನ್ನು ಅಧ್ಯಯನ ಮಾಡಲಿಕ್ಕೆ ಒಂದೊಂದು ಜನ್ಮ ಒಂದೊಂದು ಡಾಕ್ಟರ್ಗೆ ಸಾಕಾಗೋದಿಲ್ಲ. ಅದಕ್ಕೆ ಎಲ್ಲ ವಿಭಾಗದಲ್ಲಿ ಒಂದೊಂದೇ ವಿಭಾಗವನ್ನ ಬೇಕಾದ್ರೆ ನಾವು ಒಂದೊಂದು ಜನ್ಮದಲ್ಲಿ ಬೇಕಾದ್ರೆ ಕಲ್ತ್ಬಿಡೋಣ ಅನ್ನೋ ಕಾರಣಕ್ಕೆ ಎಲ್ಲ ವಿಭಾಗದಲ್ಲೂ ಈಗ ಡಾಕ್ಟರ್ಗಳಿದ್ದಾರೆ. ಅಂದ್ರೆ ದೇಹದ ಈ ಒಂದು ರಚನೆ ಮತ್ತು ಕಾರ್ಯ ಇದರ ಸ್ಥಿತಿ ಏನಿದೆ ಅಷ್ಟರ ಮಟ್ಟಿಗೆ ಅದು ಜಟಿಲ.
ಸುಲಭ ಸರಳ ಅಲ್ಲ, ಅಷ್ಟರ ಮಟ್ಟಿಗೆ ಜಟಿಲ. ಹಾಗಾಗಿ ಈ ದೇಹದ ನೋಡ್ಲಿಕ್ಕೆ ಸ್ಥಿತಿಯನ್ನ ಕಲಿಯೋದಕ್ಕೇನೆ ಇಷ್ಟು ಡಾಕ್ಟ್ರು, ಇಷ್ಟು ಇಂಜಿನಿಯರು, ಇಷ್ಟು ಆ ಆ ವಿಭಾಗ, ಕಲೆ ಚಟುವಟಿಕೆ ಈ ಥರ ಎಷ್ಟೆಷ್ಟು ವಿಭಾಗದಲ್ಲಿ ಇದ್ದಾವೆ ಲೆಕ್ಕ. ಹಾಗಿದ್ದಾಗ ಇಂತಹ ಒಂದು ಜೀವಾತ್ಮ ದೇಹದೊಳಗೆ ಇರ್ತಕ್ಕಂಥ ಅದನ್ನು ಇನ್ನೊಂದು ಜೀವಾತ್ಮ ಹೋಗಿ ನಿಯಂತ್ರಣವನ್ನು ಸಾಧಿಸ್ಬೇಕಂದ್ರೆ ಇದು ನೂರರಲ್ಲಿ ತೊಂಬತ್ತೊಂಬತ್ತು ಜನಕ್ಕೆ ಗೊತ್ತಿಲ್ಲ, ಒಬ್ಬೊಬ್ರಿಗೆ ಮಾತ್ರ ಗೊತ್ತಿಲ್ಲ. ಸೂಕ್ಷ್ಮ ಲೋಕದ ಜ್ಞಾನ, ಸೂಕ್ಷ್ಮ ಶರೀರದ ಜ್ಞಾನವನ್ನು ಅರಿತಕ್ಕಂತಹ, ಅರ್ತಿರ್ತಕ್ಕಂತಹ, ಅರಿತಾ ಇರ್ತಕ್ಕಂತಹವರಿಗೆ ಮಾತ್ರ ಈ ಬಗ್ಗೆ ತಿಳಿದಿರುತ್ತೆ. ಹಾಗಾಗಿ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಒಂದು ಸೂಕ್ಷ್ಮ ಜೀವಾತ್ಮದ ಮೇಲೆ ನಿಯಂತ್ರಣವನ್ನು ಸಾಧಿಸ್ಬೇಕಂದ್ರೆ ಅವುಗಳಿಗೂ ಕೂಡ ಆ ಸೂಕ್ಷ್ಮ ಶರೀರದ ಜ್ಞಾನ ಇರಲೇಬೇಕು. ಹಾಗಾಗಿ ಮನುಷ್ಯ ಮನುಷ್ಯನ ಮೇಲೆ ನಿಯಂತ್ರಣವನ್ನ ಸಾಧಿಸಲು ಮ ಕಣ್ಣಿಗೆ ಕಾಣ್ತಕ್ಕಂಥ ಭೌತಿಕ ಸ್ಥಿತಿಯಲ್ಲಿರುವ ಕಾರಣದಿಂದ ಅವನಿಗೆ ಎದುರಿಗೆ ಬಂದು ಮಲ್ಲ ಯುದ್ಧ ಆಗಿರ್ಬೋದು, ಫೈಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಹೊಡೆದಾಡ್ತಾರೋ, ಕೋಲಲ್ಲಿ ಹೊಡೆದಾಡ್ತಾರೋ, ಕತ್ತಿಲಿ ಹೊಡೆದಾಡ್ತಾರೋ, ಪಿಸ್ತೂಲಲ್ಲಿ ಹೊಡೆದಾಡ್ತಾರೋ, ಎದುರಿಗೆ ಕಾಣುತ್ತೆ. ಅದೊಂದು ಫೈಟ್. ಅಂದ್ರೆ ಇನ್ನೊಬ್ಬರ ಮೇಲೆ ನಿಯಂತ್ರಣವನ್ನ ಸಾಧಿಸ್ಬೇಕು, ಇನ್ನೊಬ್ಬನನ್ನು ಸೋಲಿಸ್ಬೇಕು ಅಂದ್ರೆ ಅದು ಕಣ್ಣಿಗೆ ಕಾಣುತ್ತೆ. ಯಾರು ಮನುಷ್ಯರಿಗೆ ಮನುಷ್ಯ ಬಗ್ಗೆ ಗೊತ್ತಾಯ್ತು. ಈಗ ಜೀವಾತ್ಮಕ್ಕೆ ಇನ್ನೊಂದು ಜೀವಾತ್ಮದ ವಿಚಾರನೆ ಗೊತ್ತಿರುತ್ತೆ. ಈಗ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮ ಹೇಗೆ ಕಾರ್ಯವನ್ನ ಮಾಡುತ್ತೆ ಆ ವಿಚಾರ ಇನ್ನೊಂದು ಸೂಕ್ಷ್ಮ ಆತ್ಮಗಳು, ಅದು ದುಷ್ಟ ಶಕ್ತಿಗಳು ಅಂತ ಕರೆಯುದು. ಸಕಾರಾತ್ಮಕ ಶಕ್ತಿಗಳಿಗೂ ಕೂಡ ಗೊತ್ತು, ಅವ್ರು ಯಾರ ದೇಹಕ್ಕೆ ಸೇರೋದು ಇಲ್ಲ, ಯಾರಿಗೂ ತೊಂದರೆ ಕೊಡೋದು ಇಲ್ಲ. ಈ ಒಂದು ಜೀವಾತ್ಮಗಳು ಅಂದ್ರೆ ಆತ್ಮಗಳು ಒಬ್ಬ ಮನುಷ್ಯನ ದೇಹವನ್ನ ಸೇರಿ ಆ ಮನುಷ್ಯನ ಕರ್ಮೇಂದ್ರಿಯಗಳನ್ನ ನಿಯಂತ್ರಣಕ್ಕೆ ತಗೋಬೇಕು. ಕರ್ಮೇಂದ್ರ ಅಂದ್ರೆ ಕರ್ಮ ಮಾಡ್ತಾ ಇದೆ, ಇದು ವರ್ಕ್, ಕಾರ್ಯ ಮಾಡ್ತಾ ಇದೆ ಕಣ್ಣು, ಮೂಗು ಉಸಿರಾಡ್ತಾ ಇದೆ ಕಾರ್ಯ ಮಾಡ್ತಾ ಇದೆ, ಬಾಯಿ ಮಾತನಾಡ್ತಾ ಇದೆ ಕಾರ್ಯ ಮಾಡ್ತಾ ಇದೆ, ಕಿವಿ ಕೇಳ್ತಾ ಇದೆ ಕಾರ್ಯ ಮಾಡ್ತಾ ಇದೆ, ಕೈ ಆಚರಣೆ ಮಾಡ್ತಾ ಇದೆ ಕಾರ್ಯ ಮಾಡ್ತಾ ಇದೆ. ಕರ್ಮೇಂದ್ರಿಯಗಳು, ಕರ್ಮ, ಇದರ ಮೇಲೆ ನಿಯಂತ್ರಣವನ್ನ ಸಾಧಿಸ್ಬೇಕಂದ್ರೆ ನಮ್ಮ ದೇಹದಲ್ಲಿ ಮತ್ತು ಅವರವರ ದೇಹದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಶರೀರ ಶಿಥಿಲವಾಗಬೇಕು ಅಥವಾ ತಟಸ್ಥವಾಗಬೇಕು. ಆ ತಟಸ್ಥತೆಗೆ ಅಥವಾ ಶಿಥಿಲತೆಗೆ ಅನ್ಯ ಆತ್ಮಗಳು ಮಾಡ್ತಕ್ಕಂಥ ಕಾರ್ಯ ಏನು, ದೇಹದಲ್ಲಿ ಆ ಮಾರ್ಗವಾದ್ರೂ ಯಾವುದು, ಅವುಗಳು ಹೋಗಿ ಆ ದೇಹದಲ್ಲಿ ಆ ಸೂಕ್ಷ್ಮ ಶರೀರದ ಮೇಲೆ ನಿಯಂತ್ರಣವನ್ನು ಸಾಧಿಸೋದಕ್ಕೆ ಯಾವುದು ಮಾರ್ಗ? ವಾಯು ಮಾರ್ಗ. ಯಾವ ಮಾರ್ಗ? ಅವು ಸೂಕ್ಷ್ಮ ಶರೀರದಲ್ಲಿ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವದಿಂದ ಇರ್ತಾವೆ. ವಾಯು ಮಾರ್ಗದ ಮುಖಾಂತರ ಹೋಗಿ ಆ ಸೂಕ್ಷ್ಮ ಶರೀರವನ್ನ ಪ್ರವೇಶಿಸುತ್ತವೆ. ಅದಕ್ಕೆ ನಿಮ್ಗೆ ಸಹಜವಾಗಿ ಗೊತ್ತಿರ್ತಕ್ಕಂತಹ ಅಂಶಗಳಾವುದು? ಉಸಿರಾಡ್ತಕ್ಕಂತಹ ಮುಖ್ಯ ನಾಡಿಗಳಲ್ಲಿ ಹತ್ತು ನಾಡಿಗಳಲ್ಲಿ ಮುಖ್ಯವಾಗಿ ಇನ್ನೂ ಮುಖ್ಯವಾದ ನಾಡಿಗಳು ಅಂದ್ರೆ ಮೂರು: ಇಡ, ಪಿಂಗಳ, ಸುಷುಮ್ನ.
ಇವು ಸ್ವರಲೋಕದಲ್ಲಿ ರಾಜರಾಣಿ ಇದ್ದಂತೆ, ಮತ್ತೆ ಆ ರಾಜರಾಣಿಗೂ ಕೂಡ ಅಧಿಪತಿ ಇದ್ದಂತೆ ಸು ಸುಷುಮ್ನ ನಾಡಿ. ಇವು ಯಾವುಗಳ ಮುಖಾಂತರ ಸಾಕ್ತಾವೆ? ಸುಷುಮ್ನ ನಾಡಿ ಮುಖಾಂತರ ಸಾಗೋದು ಕಡಿಮೆ. ಬದಲಿಗೆ ಇಡ ಮತ್ತು ಪಿಂಗಳ ನಾಡಿಯ ಮೂಲಕ ಅವು ಸಾಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾವೆ. ಇಡ ಪಿಂಗಳ ನಾಡಿಯಲ್ಲಿ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅದರಲ್ಲಿ ಯಶಸ್ಸಾದ ಸೂಕ್ಷ್ಮ ಸುಷುಮ್ನ ನಾಡಿ ಕೂಡ ಬಿಡೋದಿಲ್ಲ, ಅದರಲ್ಲೂ ಕೂಡ ಪ್ರವೇಶ ಮಾಡ್ತಾರೆ. ಆಗಲೇ ಮನುಷ್ಯನಿಗೆ ಉಸಿರಾಡ್ಲಿಕ್ಕಾಗೋದಿಲ್ಲ, ಹಾರ್ಟ್ ಅಟ್ಯಾಕ್ ಬರುತ್ತೆ, ಕಿಡ್ನಿ ಸಮಸ್ಯೆ, ಕಣ್ಣು ಹಾಳಾಗ್ತಾ, ಕಿವಿ ಹಾಳಾಗತ್ತೆ, ಮೂಗು ಹಾಳಾಗತ್ತೆ, ಹಲ್ಲೆಲ್ಲ ಹಾಳಾಗ್ತಾ, ಮಾತಾಡ್ಲಿಕ್ಕೆ ಆಗೋದಿಲ್ಲ, ಗಂಟ್ಲಿನ ಪೆಟ್ಟಿಗೆ ಹೋಗುತ್ತೆ, ತಲೆ ಕೂದಲೆಲ್ಲ ಉದುರೋಗುತ್ತೆ, ಆ ಪಾದಗಳು ಚರ್ಮ ಎಲ್ಲ ಒಡ್ತಾ ಬರುತ್ತೆ, ಉರಿ ಬರುತ್ತೆ, ಊತ ಬರುತ್ತೆ. ಏನ್ ಮಾಡ್ತಾವೆ? ಮೂಲಾಧಾರ ಚಕ್ರದಿಂದ ಪ್ರವೇಶ ಮಾಡ್ತಾ ಒನ್ ಟೂ ಮಾಡೋ ಜಾಗದಲ್ಲಿ ಆ ನೆಗೆಟಿವಿಟಿ, ಅಷ್ಟು ಕೆಟ್ಟ ಆತ್ಮಗಳು ಅವು ಪ್ರವೇಶವನ್ನ ಮಾಡಿ ಇಡ ಪಿಂಗಳ ಮೂಲಾಧಾರ ಚಕ್ರದಿಂದ ಉತ್ಪನ್ನವಾಗ್ತಕ್ಕಂತಹ ಇಡ ಮತ್ತು ಪಿಂಗಳ ನಾಡಿ ಮುಖಾಂತರ ಮೇಲ್ಭಾಗದಲ್ಲಿ ಸಾಕ್ತಾ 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 ತಲೆಯ ಈ ಹಂತಕ್ಕೆ ಬಂದು ಸೇರ್ಕೊತಾವೆ, ಒಳಭಾಗಕ್ಕೆ ಬಂದು ಸೇರ್ಕೊತಾವೆ. ಆಗ ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಸೂಕ್ಷ್ಮ ಶರೀರವನ್ನ ನಿಯಂತ್ರಣಕ್ಕೆ ತಗೊಂಡು ಅದನ್ನ ತಟಸ್ಥಗೊಳಿಸಿ ಇವು ಆ ಅದಕ್ಕಿರ್ತಕ್ಕಂತಹ ಕಣ್ಣಿನ ಮೂಲಕ ನೋಡೋದು, ಉಸಿರಾಡೋದು, ಮಾತನಾಡೋದು, ಕಿವಿಲಿ ಕೇಳಿಸ್ಕೊಳ್ಳೋದು, ಆಚರಣೆ ಮಾಡೋದು ಯಾವಾಗ ಅದು ಸಹಜವಾಗಿ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಯಾವ ಸ್ವಂತ ಜೀವಾತ್ಮ ಇರುತ್ತೆ, ಆ ಸ್ವಂತ ಜೀವಾತ್ಮ ಇದ್ದು ಕಾರ್ಯವನ್ನ ಮಾಡೋದಾದ್ರೆ ಮನುಷ್ಯನಿಗೆ ಕಣ್ಣು ನೋವು ಬರೋದಿಲ್ಲ, ಮೂಗಲ್ಲಿ ಶೀತ ಇತ್ಯಾದಿ ನೋವು ಸಮಸ್ಯೆ, ಗಡ್ಡೆ ಕಟ್ತಕ್ಕಂಥದ್ದು, ಗಂಟು ಕಟ್ತಕ್ಕಂಥದ್ದು, ಉಸಿರಾಟಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಇದ್ಯಾವುದೂ ಆಗೋದಿಲ್ಲ ಸ್ವಂತ ಜೀವಾತ್ಮ ಇದ್ರೆ. ಆ ಹಲ್ಲುಗಳಲ್ಲಿ ಹಾನಿಯ ಒಳಗಾಗ್ತಕ್ಕಂಥದ್ದು, ಕಿವಿ ಕೇಳ್ತಕ್ಕಂಥದ್ದು, ಶ್ರವಣ ಶಕ್ತಿ ಪೆಟ್ಲಿ ಯಾವುದೂ ಹಾನಿ ಆಗೋದಿಲ್ಲ ಸ್ವಂತ ಒಂದು ಜೀವಾತ್ಮ ಇದ್ರೆ. ಯಾವಾಗ ಅನ್ಯ ಜೀವಾತ್ಮ ಬಂದು ಸೇರ್ಕೊಳ್ಳುತ್ತೆ ಆಗ ಯಾರಿಗೆ ತಲೆ ನೋವಾಗುತ್ತೆ, ಕಿವಿ ನೋವಾಗುತ್ತೆ, ಕಣ್ಣು ನೋವಾಗುತ್ತೆ, ಮೂಗ್ ನೋವಾಗುತ್ತೆ. ಏಕೆಂದ್ರೆ ಆ ವಾಯುತತ್ವದಲ್ಲಿ ಇರ್ತಕ್ಕಂಥ ಆಕಾರ ಬೇರೆ, ಸೈಜ್ ಬೇರೆ, ಕಲುಷಿತ ರೋಗಾಣು ಕೀಟಾಣುಗಳಿಂದ ಕೂಡಿರ್ತಾವೆ. ಹಾಗಾಗಿ ಅವು ಯಾವಾಗ ದಾಳಿಯನ್ನು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ನೋವು ಬಾಧೆಗಳಿಗೆ ಆ ಕಣ್ಣುಗಳು ಉಂಟಾಗ್ತವೆ. ಯಾಕೆಂದ್ರೆ ಸ್ವಂತ ಜೀವಾತ್ಮ ಕೂಡ ಸುಮ್ಮನೆ ಇರೋದಿಲ್ಲ, ಆಗ ಅದು ಕೂಡ ಆಕ್ಟಿವಿಟಿ ಮಾಡ್ತಾ ಇರುತ್ತೆ, ತನ್ನ ಸ್ಥಿತಿಯನ್ನ ಜಾಗೃತಗೊಳಿಸ್ಕೊಳ್ಳಲು ಅದು ಕೂಡ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಬಂದಂತ ಅನ್ಯ ಆತ್ಮಗಳು ಕೂಡ ಕಾರ್ಯವನ್ನು ಮಾಡ್ತಾವೆ. ಹೇಗೆ ಪ್ರವೇಶವನ್ನು ಮಾಡ್ತಾವೆ? ಇಡ ಪಿಂಗಳ ಸುಷುಮ್ನ ನಾಡಿ ಮೂಲಕ ಮೇಲ್ಭಾಗಕ್ಕೆ ಸಾಕ್ತಾವೆ. ಆಗ ಯಾವ ಮೇಲ್ಭಾಗಕ್ಕೆ ಸಾಗಿರ್ತವೆ ಆಗ ಮನುಷ್ಯನ ಪೂರ್ಣ ನಿಯಂತ್ರಣವನ್ನು ತೆಗೆದುಕೊಳ್ತಾವೆ, ಆ ಮನುಷ್ಯನ ನಿಯಂತ್ರಣವನ್ನು. ಅದಕ್ಕಿಂತ ಶಕ್ತಿಶಾಲಿ, ದುಷ್ಟತೆ ಇಲ್ಲ ಆದ್ರೂ ಸರಿ, ಅದಕ್ಕಿಂತ ಆ ಸ್ವಂತ ಜೀವಾತ್ಮಕ್ಕಿಂತ ಶಕ್ತಿಶಾಲಿ ಆತ್ಮ ಆಗಿರ್ಬೇಕು. ಅದಕ್ಕಾಗಿ ಒಂದು ಸೇರೋದಿಲ್ಲ, ಹಲವು ಸೇರ್ಕೊಂಡಿರ್ತಾರೆ. ಅದಕ್ಕೆ ಹೇಳ್ತಾರೆ, ನನಗೆ ಇಲ್ಲಿಂದ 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 ನೀರ್ ಬಂದಂಗಾಗತ್ತೆ, ಗಾಳಿ ಬಂದಂಗಾಗತ್ತೆ, ಒತ್ಕೊಂಡ್ ಬಂದಂಗಾಗತ್ತೆ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ, ನಿಮಗೆ ನೋವು ಇಲ್ದೋದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ. ಅದು ಸಕಾರಾತ್ಮಕ ಸ್ಥಿತಿಗೆ ಹೋದಾಗ ಮೊದಲ ಹಂತದಲ್ಲಿ ನೋವಾಗುತ್ತೆ.
ಈಗ ಯಾವಾಗ ಮೇಲೆ ಏನೋ ಬಂದಂತೆ ಬಂದಂತೆ ಆಗುತ್ತೆ, ನನಗೆ ಎದೆ ಒದ್ದಂಗೆ ಆಗುತ್ತೆ, ನೋವು ಆಗುತ್ತೆ, ಹಾಗಾಗತ್ತೆ ಹೀಗಾಗತ್ತೆ ಅಂತ ಯಾರಿಗೇನು ಹೇಳ್ತಾ ಇರ್ತಾರೆ, ಅದೆಲ್ಲ ನೀವು ಸಾಕಷ್ಟು ವಿಡಿಯೋಸ್ ಇದೆ ನೋಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ವಿಡಿಯೋದ ವಿಷಯಗಳು ಡೈವರ್ಟ್ ಆಗ್ತವೆ. ಯಾವಾಗ ಆ ಮೇಲ್ಮ ಮೇಲ್ಮುಖವಾಗಿ ಸಾಕ್ತಾ ಇರ್ತವೆ, ಅದು ಇಡ ಮತ್ತು ಪಿಂಗಳ ಸುಷುಮ್ನ ನಾಡಿಯಲ್ಲಿ ಸಾಕ್ತಕ್ಕಂಥದ್ದಾಗುತ್ತೆ. ಸುಷುಮ್ನ ನಾಡಿಯಲ್ಲಿ ರೇರ್ ಅಂದ್ರೆ ತುಂಬಾ ಕಷ್ಟ ಸಾಧ್ಯ ಅದರಲ್ಲಿ ಹೋಗ್ಲಿಕ್ಕೆ. ಅದು ಜಾಗೃತಿ ಕೂಡ ಇರಬೇಕು, ಅಡಚಣೆನೂ ಕೂಡ ಅಷ್ಟರ ಮಟ್ಟಿಗೆ ಮಾಡ್ತಾ ಇರ್ತವೆ. ಅದ್ರಂತ ದುಷ್ಟಾತ್ಮ ಆದ್ರೆ ಮನುಷ್ಯನ ಗ್ರಾಚಾರ ಅಷ್ಟು ಹಾಳಾಗಿದ್ರೆ, ದೈವದ ಬಲ ಇಲ್ಲ ಅಂದ್ರೆ ಅಂತ ನಾಡಿಗೂ ಸೇರ್ಕೊಂಡು ಆ ಪೂರ್ತಿ ಮನುಷ್ಯನ ನಿಯಂತ್ರಣಕ್ಕೆ ತಗೊಂಡ ನಂತರ ಸೂಕ್ಷ್ಮ ಶರೀರ ಹೋಯ್ತು ಅಂತಾನೆ ಅರ್ಥ. ದುಷ್ಟ ಕಾರ್ಯಗಳನ್ನ ಯಾರು ಮಾಡ್ತಾ ಇರ್ತಾರೆ ಅವ್ರು ತಿಳ್ಕೊಳ್ಳಿ, ಅವ್ರದ್ದೆಲ್ಲ ಹೀಗೆ ಆಗಿರೋದು ಕತೆ. ಯಾವಾಗ ನೀವು ಇದಕ್ಕೆ ಪರಿಹಾರವನ್ನು ಕೂಡ ಹೇಳ್ಬಿಡ್ತೇನೆ ಇಲ್ಲೇ. ಯಾವಾಗ ನೀವು ಧ್ಯಾನವನ್ನ ಮಾಡ್ತೀರಾ, ರೇಚಕ ಪೂರಕಾಭ್ಯಾಸವನ್ನು ಮಾಡ್ತೀರಾ, ಉಸಿರು ಶ್ವಾಸವನ್ನು ತೆಗೆದುಕೊಳ್ತಕ್ಕಂಥದ್ದು ಬಿಡ್ತಕ್ಕಂಥದ್ದನ್ನು ಮಾಡ್ತೀರಾ, ಕುಂಭಕಾಭ್ಯಾಸ ಮಾಡ್ತೀರಾ, ಭ್ರಾಮರಿ ಮಾಡ್ತೀರಾ, ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ನಾಡಿಗಳು ಶುದ್ಧವಾಗ್ತವೆ. ಯಾಕೆಂದ್ರೆ ಅವು ಕೆಟ್ಟ ವಾಯುತತ್ವ ಅಲ್ಲಿ ಕೂತಿರ್ತಾವೆ. ಯಾವಾಗ ಅವು ಶುದ್ಧವಾಗ್ತವೆ ಆಗ ನಿಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಿಸುತ್ತೆ, ಕಿವಿ ಚೆನ್ನಾಗಿ ಕೇಳಿಸುತ್ತೆ, ಮೂಗ್ ಚೆನ್ನಾಗಿ ಉಸಿರಾಡುತ್ತೆ, ಬಾಯಿನ ಎಷ್ಟೆಷ್ಟು ರೋಗ ಸಮಸ್ಯೆ ದೇಹದ ಬಗ್ಗೆ ಹೇಳ್ದೆ, ಅವು ಏನ್ ಅಡಚಣೆಯನ್ನು ಎಲ್ಲೆಲ್ಲಿ ಕೂತ್ಕೊಂಡು ಮಾಡ್ತಾ ಇರ್ತವೆ. ಹೃದಯಕ್ಕೆ ಹೋಗಿ ಅಲ್ಲಿ ರಕ್ತದ ಪಂಪ್, ಆ ರಕ್ತ ಈ ಪಂಪ್ ಆಡ್ದಂತೆ ಅದಕ್ಕೆ ಅಡಚಣೆ ಉಂಟು ಮಾಡೋದು, ಅಲ್ಲಿ ಹೋಗಿ ಕೂರೋದು ಏನ್ ಮಾಡ್ತಾ ಇರ್ತವೆ. ಈಗ ಗಾಳಿ ಹೋದಂತ ಪಕ್ಷದಲ್ಲಿ ಇದು ಎಲ್ಲರಿಗೂ ಕೂಡ ಸರ್ಕ್ಯುಲೇಟ್ ಮಾಡುತ್ತಲ್ವಾ. ಆಗ ಶುದ್ಧ ಗಾಳಿ ಹೋದಾಗ ಇಡ ಪಿಂಗಳ ಮತ್ತು ಸುಷುಮ್ನ ನಾಡಿ ಅಥವಾ ಇಡ ಪಿಂಗಳನಾದ್ರೂ ಸರಿ, ಅದು ಶುದ್ಧವಾದಾಗ, ಶಕ್ತಿಯುತವಾದಾಗ ಆಗ ಶುದ್ಧ ವಾಯುತತ್ವ ಹೋಗೋದ್ರಿಂದ ನೆಗೆಟಿವ್ ಕಾರ್ಯ ನಡೆಯೋದಿಲ್ಲ, ನೆಗೆಟಿವಿಟಿ ನಷ್ಟ ಆಗತ್ತೆ. ಅದಕ್ಕೋಸ್ಕರ ಯಾವುದೇ ನೆಗೆಟಿವಿಟಿ ಮಿತಿಮೀರಿ ನಿಮ್ಮ ಮಿದುಳನ್ನ ಪ್ರವೇಶಿಸಿದೆ ಅಂದರೆ ಅಲ್ಲಿ ಇಲ್ಲಿ ತಾಂತ್ರಿಕರ ಹತ್ರ ಓಡ್ದೆ, ಅಲ್ಲಿ ಇಲ್ಲಿ ಅವ್ರಿವ್ರು ಮೋಸ ಮಾಡೋರ ಹತ್ರ ಹೋಗ್ದೆ, ಅಲ್ಲಿ ಇಲ್ಲಿ ಹಣ ಕೀಳೋರ ಹತ್ರ ಹೋಗ್ದೆ, ಅಲ್ಲಿ ಇಲ್ಲಿ ಏನೇನೋ ಸಮಸ್ಯೆಗಳಿಗೆ ಸಿಗಾಕೊಳ್ಳೋದಕ್ಕೆ ಹೋದ್ರೆ, ಹೆಣ್ಮಕ್ಳು ಹೋದ್ರೆ ಅವ್ರ ಕತೆ ಏನ್ ಎದುರಿಸ್ಕೊಂಡಿದ್ರು, ಗಂಡ್ಮಕ್ಳು ಹೋದ್ರೆ ಅವ್ರ ಕುಟುಂಬನೇ ನಾಶ ಮಾಡ್ಬಿಟ್ಟ. ಇಡ ಪಿಂಗಳ ಸುಷುಮ್ನ ನಾಡಿ ಅಂದ್ರೆ ಉಸಿರಾಟ ಚೆನ್ನಾಗಿ ಉಸಿರಾಡಿ, ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ, ನಾಡಿಯನ್ನು ಶುದ್ಧೀಕರಿಸಿ. ಏನೊಂದು ನೂರು ವರ್ಷ ಆಯಸ್ ತಂದ್ರೆ ಭೂಮಿ ಮೇಲೆ ಇರ್ತೀರಷ್ಟೇ. ಹಾ, ಅದಕ್ಕೆ ಯಾಕೆ ಒದ್ದಾಡ್ಕೊಂಡು ಅದನ್ನ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಅವ್ರಿಗೆ ಬೈದು ಇವ್ರಿಗೆ ಬೈದು ಹಂಗ ನಂಗೆ ಹಿಂಗ್ ಮಾಡಾರ ಹಂಗ್ ಮಾಡಾರ. ಕರ್ಮಗಳು ಶುದ್ಧ ಇರ್ತವೆ, ದೋಷ ಇರುತ್ತೆ, ಅದನ್ನ ನೋಡ್ಕೊಳ್ಳಿ, ಪರೀಕ್ಷೆ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ. ನಂತರದಲ್ಲಿ ಆತ್ಮದ ಹಾವಳಿ ಈ ರೀತಿಯಾಗಿದ್ದಾಗ ಪರಿಹಾರ ಏನು? ಇಡ ಮತ್ತು ಪಿಂಗಳ ಈ ನಾಡಿಗಳನ್ನ ಶುದ್ಧೀಕರಣ ಮಾಡಿ, ನಾಡಿ ಶೋಧನ, ನಾಡಿ ಶುದ್ಧತೆ, ಉಸಿರಾಟದ ಮೇಲೆ ಗಮನವನ್ನು ಹರಿಸ್ಬೇಕು. ಈ ಥರದಲ್ಲೆಲ್ಲ ಸಾಕಷ್ಟು ಟಾಪಿಕ್ ನೋಡಿ ವಿಡಿಯೋ ನೋಡಿರ್ತೀರಲ್ವಾ. ಅವರಿಗೆ ನೈಜವಾಗಿ ಈಗೀಗೆಲ್ಲ ಆಗ್ತಾ ಇದೆ ಅಂತಂದ್ರೆ ಜನ ನಂಬಲ್ಲ ಅಂತ ಹೇಳೋದಿಲ್ಲ. ಯಾಕೆಂದ್ರೆ ಆ ಥರದ್ದು ನೂರು ಪ್ರಶ್ನೆಯನ್ನ ಕೇಳ್ತಕ್ಕಂತಹ ಸಾಕಷ್ಟು ಜನ ಇರ್ತಾರೆ. ಒಂದು ಅಜ್ಞಾನದಿಂದಾನು ಕೇಳ್ತಾರೆ, ಇನ್ನೊಬ್ರು ದರ್ಪದಿಂದ ಕೇಳ್ತಾರೆ, ಇನ್ನೊಬ್ರು ಅಹಂಕಾರದಿಂದ ಕೇಳ್ತಾರೆ, ಇನ್ನೊಬ್ರು ಕಿತಾಪತಿ ಮಾಡೋರು ಇರ್ತಾರೆ, ಇನ್ನೊಬ್ರು ತರ್ಕ ಮಾಡೋರು ಇರ್ತಾರೆ, ಇನ್ನೊಬ್ರು ಆಡ್ಕೊಳ್ಳೋರು ಇರ್ತಾರೆ. ಅವ್ರಿಗೇನಾಗುತ್ತೆ, ಇಂಥ ಎಲ್ಲಾ ವಿಧಾನದ ಜನಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೇನ್ ಮಾಡ್ತಾರೆ, ಆ ಆರೋಗ್ಯ ಚೆನ್ನಾಗತ್ತೆ, ಇದೊಂದು ಶಾಸ್ತ್ರ, ಇದೊಂದು ಸೈನ್ಸ್, ಇದೊಂದು ಟೆಕ್ನಾಲಜಿ, ಇದೊಂದು ಮಾಡ್ರನ್ ಯುಗದ ಕಲ್ಚರ್, ಇದನ್ನ ಎಲ್ಲ ಆಕ್ಟಿವಿಟಿ ಮಾಡ್ತಾರೆ, ಫಾರಿನಲ್ಲೇ ಆಕ್ಟಿವಿಟಿ ಮಾಡ್ತಾರೆ. ಅದರಿಂದಾಗಿ ನೀವು ವಿರೇಚಕ ಪೂರಕ. ಯಾಕೆ ಅವ್ರಿಗೆ ವಿಧಿ ಇಲ್ಲ ಹೇಳಲಿಕ್ಕೆ. ಆತ್ಮ ನೀವು ನೋಡಿದ್ದೀರಾ, ತೋರಿಸ್ತೀರಾ, ಹಾ ಸಾಕ್ಷಿ ಇದೆಯಾ, ಯಾವ ಎನಿ ಎವಿಡೆನ್ಸ್, ಹಂಗೆ ಎಷ್ಟು ಕ್ವಶನ್ ಮಾಡ್ತಾರೆ. ಅವ್ರಿಗೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಅದು ಹೇಳ್ತಾರೆ ಸತ್ಯ ಇದೆ. ಯಾವಾಗ ನಿಮ್ಮ ಸ್ವಂತ ಜೀವಾತ್ಮ ನಿಮ್ಮ ದೇಹದಲ್ಲಿರುತ್ತೆ, ಅಂತಹ ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿ ಯಾವುದು ನೋವು ಬಾಧೆನೇ ಆಗೋದಿಲ್ಲ. ಯಾಕೆಂದ್ರೆ ಅದು ಮಾಸ್ಟರ್ ಬ್ಲಾಸ್ಟರ್ ಇದ್ದಾಗ ಇಡೀ ದೇಹವನ್ನು ಕೂಡ ಅಷ್ಟರ ಮಟ್ಟಿಗೆ ಸಕಾರಾತ್ಮಕವಾಗಿ ನಡೆಸುತ್ತೆ. ಅಷ್ಟು ದಮ್ಮಿರುತ್ತೆ ಅದಕ್ಕೆ ಜೀವಾತ್ಮಕ್ಕೆ. ದೇಹಕ್ಕೆ ಏನ್ ಬೇಕು, ಆತ್ಮಕ್ಕೆ ಏನ್ ಬೇಕು, ಕಾರ್ಯಕ್ಕೆ ಏನ್ ಬೇಕು, ಏನ್ ಯಶಸ್ಸನ್ನು ಪಡಿಬೇಕು ಎಲ್ಲ ಗೊತ್ತಿರುತ್ತೆ. ಆದ್ರೆ ಅಡಕೆ ಅಡಚಣೆ ಉಂಟು ಮಾಡ್ದಾಗ್ಲೇ ಅದಕ್ಕೆ ದೇಹಕ್ಕೆ ನೋವಾಗೋದು, ಬುದ್ಧಿ ಭ್ರಮಣೆ ಆಗೋದು, ಇತ್ಯಾದಿ ಸಮಸ್ಯೆಗಳು ಉಂಟಾಗೋದು. ಇಲ್ಲಾಂದ್ರೆ ಎಂತೆಂಥ ಕಾರ್ಯಗಳನ್ನ ಅಡಚಣೆ ಇಲ್ಲದೆ ಮಾಡುತ್ತೆ ಅಂದ್ರೆ ಅದು ಬ್ರಹ್ಮನ ಅಂಶ ಮೊದಲನೇದಾಗಿ. ಅದು ವಿಶೇಷವಾಗಿ ಪರಬ್ರಹ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಪರಬ್ರಹ್ಮನ ಅಂಶ, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮತತ್ವ. ಹಾಗಾಗಿ ಅದಕ್ಕೆಲ್ಲ ಕ್ಷಮತೆ ಇರುತ್ತೆ. ಇನ್ನೊಬ್ರು ತೊಂದರೆ ಕೊಡದೆ ಹೊರತು ಅದು ಬಾಧೆಗೊಳಗಾಗೋದಿಲ್ಲ. ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ ಒಂದು ಹೊಟ್ಟೆ ಕಿಚ್ಚಿ ಕೊಟ್ಟಿರ್ತಾರೆ, ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಿ ಕೊಟ್ಟಿರ್ತಾರೆ, ಹಿಂದಿನ ಜನ್ಮದ ಪೂರ್ವ ಜನ್ಮದ ಸಂಚಿತ ಕರ್ಮಗಳು ಕೂಡ ಲೆಕ್ಕಾಚಾರಕ್ಕೆ ಬಂದಿರ್ತವೆ, ಕರ್ಮ ಫಲಾನುಸಾರವಾಗಿ ಕೂಡ ನಡೀತಾ ಇರುತ್ತೆ. ಕೆಲವು ವಿದ್ಯೆಗಳಿಗೋಸ್ಕರ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾರೆ, ಕೆಲವು ಗುಪ್ತ ಜ್ಞಾನಕ್ಕೋಸ್ಕರ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾರೆ. ಅಂತ ಸಂದರ್ಭದಲ್ಲಿ ಕೂಡ ನೋವು, ಬಾಧೆ ಇತ್ಯಾದಿ ಇದೆಲ್ಲ ಕೂಡ ಅನುಭವ ಇತ್ಯಾದಿ ಎಲ್ಲ ಕೂಡ ಆಗ್ತಾ ಇರುತ್ತೆ. ಇದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ಇಡ ಮತ್ತು ಪಿಂಗಳ ನಾಡಿಯನ್ನು ಶುದ್ಧೀಕರಣ ಮಾಡಿ, ಆಗ ಅವು ಶುದ್ಧ ಮಾಡಿದಂಥ ಸಂದರ್ಭದಲ್ಲಿ ಅವುಗಳು ಈ ಬೆನ್ನಲ್ಲಿ ಕೂತ್ಕೊಳ್ಳೋದು, ಆ ಬೆನ್ನು ಮೂಳೆನಲ್ಲಿ ಕೂತ್ಕೊಳ್ಳೋದು, ಅಥವಾ ಚಕ್ರಗಳಲ್ಲೇ ಕೂತ್ಕೊಂಡು ಬಾಧೆ ಕೊಡೋದು, ಇದೆಲ್ಲ ಆಗಿ ಎಲ್ಲೆಲ್ಲಿ ಕೂತ್ಕೊಂಡು ನಾಡಿಗಳಲ್ಲಿ ಕೂತಿರ್ತಾವೆ. ಹೀಗೀಗೆ ನಾಡಿ ಎಲ್ಲಿರುತ್ತೆ ಅಲ್ಲೆಲ್ಲಿ ಕೂತ್ಕೊಂಡು ಅದು ಸಂಚಾರವನ್ನು ಮಾಡ್ತಾರೆ. ಅವಕ್ಕೂ ಡ್ಯಾಮೇಜಸ್ ಉಂಟು ಮಾಡಿ ನಾಡಿಗಳಿಗೆ ತೊಂದರೆಯನ್ನು ಕೊಡ್ತಾ ಇರ್ತಾವೆ, ಡೊಂಕ್ ಮಾಡ್ತಾವೆ, ತಿರುಸ್ತಾವ, ಮುರಿತಾವ, ಏನೇನು ಮಾಡಿರ್ತಾವ. ಪಾಪ ಕೂರಕ್ಕಾಗಲ್ಲ, ಅವ್ರು ಹೇಳ್ಕೊಳ್ಳೋಕೆ ಗೊತ್ತಾಗಲ್ಲ, ಇಲ್ಲೇನೋ ಒಂದು ನೋವಿದೆ ಅಂತ ಹೆಣ್ಮಕ್ಳು ಗಂಡ್ಮಕ್ಳು ಅವ್ರು ನರಳದ್ ನೋಡ್ಬೇಕು, ಹಣೆ ಬರ ಗ್ರಾಚಾರ ಏನ್ ಮಾಡ್ಲಿಕ್ಕಾಗೋದಿಲ್ಲ. ನಾಡಿ ಶೋಧನೆ ಮಾಡಿ, ನಾಡಿ ಶುದ್ಧವನ್ನು ಮಾಡಿ. ಯಾರಾದ್ರೂ ಅಷ್ಟೇ, ಯಾವ ತಾಯಿ ಅಂದ್ರೆ ಯಾವ ತಂದೆ ಯಾರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಷ್ಟದಲ್ಲಿ ಸುಖದಲ್ಲಿ ಯಾರೇ ಇರಲಿ, ನಿಮ್ಗೆ ಆತ್ಮದ ಹಾವಳಿ ನಿಮ್ಗೆ ಸಮಸ್ಯೆ ಬಾಧೆ ಇದೆ ಅಂತಂದ ಪಕ್ಷದಲ್ಲಿ ಅವು ಮೇಲೆ ಬಂದು ನಿಮ್ಮ ನಿಯಂತ್ರಣಕ್ಕೆ ಹಿಂಗೆ ತಗೊಂಡಿದ್ದಾವಂದ್ರೆ ನಾಡಿ ಶೋಧ ಮಾಡಿ, ಇಡ ಪಿಂಗಳ. ಆಗ ಅಂತ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಅವು ಮೇಲ್ಮುಖದಲ್ಲಿ ಸಾಗೋದೇ ಚಕ್ರಗಳ ಮುಖೇನಾನೆ. ಆಗ ಅದಕ್ಕೆ ಯಾವ ಚಕ್ರಗಳು ಬೇಕು ಡ್ಯಾಮೇಜ್ ಮಾಡ್ತಾರೆ. ಅದಕ್ಕೆ ತಂತ್ರ ಮಂತ್ರದವ್ರು ಏನ್ ಮಾಡ್ತಾರೆ, ಪ್ರೀತಿ ಪ್ರೇಮ ಹಾಳು ಮಾಡ್ತಾರೆ, ವ್ಯವಹಾರ ಹಾಳು ಮಾಡ್ತಾರೆ, ಸಂಸಾರ ಹಾಳು ಮಾಡ್ತಾರೆ, ಮನೆ ಹಾಳು ಮಾಡ್ತಾರೆ, ವ್ಯಾಪಾರ ಹಾಳು ಮಾಡ್ತಾರೆ, ಗುಣ ಹಾಳು ಮಾಡ್ತಾರೆ, ಸ್ಥಾನ ಹಾಳು ಮಾಡ್ತಾರೆ, ಬುದ್ಧಿ ಹಾಳು ಮಾಡ್ತಾರೆ, ಬಂಧನ ಮಾಡ್ತಾರೆ. ಇದೆಲ್ಲ ಇದೇ ಕಾರಣದಿಂದ, ಬೇರೆ ಇನ್ನೇನಲ್ಲ. ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಏನ್ ಕಾರ್ಯವನ್ನು ಮಾಡೋದು. ಅವು ಆತ್ಮಗಳನ್ನು ಬಿಡ್ತಾರೆ, ಅಂಥ ಕಾರ್ಯ ಮಾಡ್ತಾರೆ.
ಹೀಗೆ ನಾಡಿ ಶುದ್ಧವನ್ನು ಮಾಡಿ ಅದರಿಂದ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಇಂಥ ಸಮಸ್ಯೆಗಳ ನಿವಾರಣೆ ಮುಕ್ತಿಯನ್ನು ಪಡಿಬೋದು. ಆತ್ಮಗಳು ಇದೇ ಮಾರ್ಗದ ಮೂಲಕ ಸಾಗೋದು. ಅನ್ಯ ಆತ್ಮಗಳು ಅವು ಸೂಕ್ಷ್ಮವಾಗಿರ್ತವೆ, ಸೂಕ್ಷ್ಮ ಶರೀರದ ಎಲ್ಲ ಕಾರ್ಯಗಳನ್ನು ಕೂಡ ಗೊತ್ತಿರುತ್ತೆ, ಕೆಲವು ಗೊತ್ತಿರೋದು ಕೆಲವು ಗೊತ್ತಿರಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದು, ಎಷ್ಟೇ ವರ್ಷದ ಹಳೆ ಸಮಸ್ಯೆಗಳಾದರೂ ಕೂಡ ನಿವಾರಣೆ ಆಗ್ತಾ ಬರ್ತಾರೆ. ದೋಷ ಇತ್ಯಾದಿ ಇದೆ ಪರೀಕ್ಷೆ ಮಾಡ್ಕೊಳ್ಳಿ, ಅದನ್ನು ನಿವಾರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಯುಕ್ತ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ದೊಡ್ಡ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಸಮಸ್ಯೆ ಪರಿಹಾರಕ್ಕೆ ಅವಕಾಶ ಇದೆ.